ಮಂಡ್ಯ ಹೊರವಲಯದ ಯತ್ತಗದಹಳ್ಳಿ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕಕ್ಕೆ ಉಪಲೋಕಾಯುಕ್ತ ಬಿ ಶಿವಪ್ಪ ಭೇಟಿ ನೀಡಿ ಅವ್ಯವಸ್ಥೆ ವೀಕ್ಷಿಸಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿ ವರದಿ ನೀಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಗುರುವಾರ ಬೆಳಗ್ಗೆ ತ್ಯಾಜ್ಯ ಸಂಸ್ಕರಣಾ ಘಟಕದ ಬಳಿ ತೆರಳಿ ಅವ್ಯವಸ್ಥೆ ವೀಕ್ಷಿಸಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದರು. ಮಂಡ್ಯ ನಗರದ ಕೊಳಚೆ ನೀರು ಬೇಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯತ್ತಗದಹಳ್ಳಿ ಕೆರೆ ಸೇರಿ ಗ್ರಾಮದಲ್ಲಿ ಕುಡಿಯುವ ನೀರಿಗೂ ತೀವ್ರ ತೊಂದರೆಯಾಗಿದೆ. ಕೃಷಿ ಚಟುವಟಿಕೆಗೆ ತೆರಳುವ ರೈತರಿಗೆ ಮಲಿನಗೊಂಡ ನೀರಿನಿಂದ ಗಾಯಗಳಾಗುತ್ತಿವೆ ಎಂದು ಸ್ಥಳೀಯರು ದೂರಿದರು. ಕಾನೀನಿ ಮಂಡ್ಯ ನಗರಸಭೆ ಹಾಗೂ ಬೇಲೂರು ಗ್ರಾಮ ಪಂಚಾಯಿತಿಗಳು ತಮ್ಮ ಜವಾಬ್ದಾರಿಯಿಂದ ವಿಮುಖವಾಗಿ ನೀರಿನ ಮಾಲಿನ್ಯ ಸಮಸ್ಯೆ ಉಲ್ಬಣಗೊಂಡಿದೆ ಎಂದು ಉಪಲೋಕಾಯುಕ್ತರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು.
ಎಲ್ಲ ಬೇಲೂರು ಪಂಚಾಯತಿ ಅವ್ರ ಕಸದಲ್ಲಿ ಹಾಕ್ತಾರೆ.
ಬಂದ್ರೆ ಕೇಳಿ ಬೇಲೂರು ಪಂಚಾಯತಿ.
ಎಲ್ಲಿದಾವ ಸರ್? ಏನೇ ಬಂದವ್ರು ನೀವೇ ನೋಡ್ಕೊಂಡು ನಾವು ಬರ್ತೀವಿ, ಇವ್ರೆಲ್ಲಿ ಅವರೆಲ್ಲ ಕೇಳ್ಬೇಕು. ನೀವೇ ಫೋನ್ ಮಾಡಿ ಬರಕ್ಕೆ ಬಾಳ ಅಂತ ಹೇಳ್ಬೇಕಲ್ರಿ. ನಮ್ಮ ಆಫೀಸರ್ಗಳು ಇದ್ದು ಹೇಳೋದಲ್ಲ ಬೆಳಗ್ಗೆ.
ಅಲ್ಲ, ಹೇಳಿದೆ ಸರ್, ಹೇಳಿದೆ ಬೆಳಿಗ್ಗೆನೆ ಯಾರ್ಯಾರು
ಅಮ್ಮ, ಇದು ಕೊಡಮ್ಮ, ಅದು ನಾಟ್ ಇದು ಅಂತ ಹೇಳಿ ಕೊಟ್ಟು ಇದೊಂದು ಕಾಪಿ ತಗೋ, ಇದು ಬೇರೆ ಕಾಪಿ ಕೊಡು. ಇದು ಅರ್ಧಕ್ಕೆ ನನ್ನ ಕೈ ಕೊಡ್ತೀನಿ ನಾನು. ಏನು ಮಾಡಬೇಕು? ಜುಲೈ 24, ಒಂದು ವರ್ಷ ಆಗೋಯ್ತಲ್ಲ. ಎಷ್ಟಿರ್ಬೇಕು ತಾಯಿ? ನಾಟ್ ಮೋ ಅಯ್ಯೋ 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 ಅಯ್ಯೋ, not more than 10% ಅಂದರೆ ಇಲ್ಲಿ ಎಲ್ಲ ಎಲ್ಲ ಲಿಮಿಟ್ ಹೋಗ್ಬಿಟ್ಟಿದೆ. PH ಅಂದ್ರೇನು?
ಸರ್, ಇದು nutrition value sir, 7 point
6.5 ಇರಬೇಕು, ಒಂದು 7.4. BOD ಅಂದ್ರೇನು?
Biological oxygen demand sir.
More than 10% ಇರಬಾರ್ದು, ಇಲ್ಲ 14%.
10 pp ಅದೇ ಸರ್.
ನೈಟ್ರೋಜನ್ ಏನು ಬೆಂಕಿ ಗಿಂಕಿ ಹತ್ತಿಸ್ತೀರಾ? 22 ಇದೆಯಲ್ರಿ.
ನಮಸ್ಕಾರ ಹಾಕಿ ಅವ್ನು ಅಷ್ಟು ಎಂಜಿಲ್ ಕಾಸು ಕೊಟ್ಟು ತಗೊಂಡು ಅವ್ನು ಓಟ್ ಹಾಕಿ ಮತ್ತೆ 5 ವರ್ಷ ಬೆಗ್ಗಸ್ತರ ಹೋಗ್ತೀರ ಅವ್ರ ಜೊತೆಗೆ. ಯಾರು ತಪ್ಪದು? ನಾವು ಏನೋ ಪರಿಹಾರ ಕಡೆಗೆ ಬಂದು ನಮ್ಮ ಹತ್ರ ಬಂದು ರಾಜಕಾರಣ ಮಾಡಕ್ ಬರ್ತೀರ, ದೋ ಮಾತಾಡ್ತೀರ. ನಮಗೆ ಸಂಬಂಧ ಇಲ್ಲ. ನಾವು ರಾಜಕಾರಣ ಬಗ್ಗೆ ಮಾತಾಡಕ್ಕೆ ಇಷ್ಟಪಡಲ್ಲ. ನಮ್ಮಿಂದ ಏನಾದ್ರು ಆಗುತ್ತಾ ಪ್ರಯತ್ನ ಮಾಡ್ತೀವಿ ನಾವು.
ರಿಕ್ವೆಸ್ಟ್ ಇದೆ, ಬೋರ್ವೆಲ್ಗಳಲ್ಲಿ ನಮ್ಮ ಮನೆ ಬೋರ್ವೆಲ್ ಬೋರ್ ತೋರಿಸಿದ್ರೆ ಫುಲ್ ಎಲ್ಲ ಈ ನೀರು ಏನು ಬರುತ್ತೆ ಅದೇ ನೀರು ಬರ್ತದೆ.
ಏ, ಬನ್ರಿ ಇಲ್ಲಿ ಮುಂದೆ ಹೇಳ್ರಿ.
ಕೇಳಿ, ಎಲ್ಲಿ ನಿಮ್ಮ ಅಕ್ಕ? ಅಕ್ಕ ಇಲ್ಲಿ ಮೈಸೂರಿಂದ ಬರ್ತಾ ಇದೆ. ಎಲ್ಲ ಮನುಷ್ಯರೇನ್ರಿ? ಇಲ್ಲಿ ಜನ ಸಾಯ್ತಾ ಇದ್ದಾರೆ, ಅವ್ರು ಮೈಸೂರು ಬೆಂಗಳೂರು ಆರಾಮಾಗಿ ಬಂದು ಎಲ್ಲ ಗೌರ್ಮೆಂಟ್ ದುಡ್ಡು.
ಎಷ್ಟು ತೆಗಿತೀರಾ ಬೋರ್ವೆಲ್? ಎಷ್ಟು ಅಡಿ ಹೋಗ್ಬೇಕು?
ಸರ್, 100, 120, 110 ಅಡಿಗೆ ಬರುತ್ತೆ ಸರ್.
ನೀರು ಬರುತ್ತೆ.
ಇದೇ ನೀರು ಬರುತ್ತೆ.
ಸೀಪೇಜ್ ವಾಟರ್.
ಇದೇ ನೀರು
ಕುಡಿಗೂ
ಬೋರ್ ತೆಗ್ದಿದ್ದೀವಿ, ಎಲ್ಲ ನೀರು ಬರುತ್ತೆ. ಎಲ್ಲರ ಮನೇಲೂ ಫಿಲ್ಟರ್ ಹಾಕ್ಸ್ಕೊಂಡಿದ್ದಾರೆ ಸರ್. 10 ದಿನಕ್ಕೆ ಒಂದ್ಸಲ ಫಿಲ್ಟರ್ ಚೇಂಜ್ ಮಾಡ್ಬೇಕು ಸರ್.
ಚೇಂಜ್ ಮಾಡ್ಬೇಕು ಎಲ್ಲ.
ಹೊಸ ಫಿಲ್ಟರ್ ಹಾಕಿದ್ರೆ ಒಂದು ವರ್ಷ ಬರುತ್ತೆ ಸರ್ ಫಿಲ್ಟರ್ ಮನೆಗೆಲ್ಲ.
ಆರು
ಬೋರ್ವೆಲ್ ಚೆಕ್ ಮಾಡಿದ್ರಿ ಊರಲ್ಲಿ? ಬೋರ್ವೆಲ್ ಚೆಕ್ ಮಾಡಿದಿರಾ? ಕುಡಿಯೋ ನೀರು ಚೆನ್ನಾಗಿದೆಯಾ? ಏ, ಅದು ನೀರು ತರ್ಸಿ ಕುಡಿಸ್ಬಿಡ್ತೀನಿ ಇವಾಗ ನಾನು ನಿಮಗೆ. ಇನ್ನೇನು ಮಾಡ್ತೀರಿ ನೀವು? ಎಲ್ಲೋ ಹೋಗ್ಬೇಕಾ ಜನ? ಇಷ್ಟೆಲ್ಲ ಗಲೀಜು ನೀರು ಇಲ್ಲೇ ಬೋರ್ವೆಲ್ ಹಾಕಿ ಏನು ನೀರು ಬರ್ತದೆ? ನೀವು ಗ್ರೌಂಡ್ ವಾಟರ್ ಟೆಸ್ಟ್ ಮಾಡಿದ್ದೀರಾ? ಏ ಅಮ್ಮ, ಕೊಡೋದು ಅದೆಲ್ಲದು ಏ, ಎಲ್ಲದು ಭವ್ಯ ಅನ್ಬಿಟ್ಟು ಭವ್ಯ ಹೋಗ್ಬಿಟ್ಲ. ಜನ ಎಚ್ಚೆತ್ಕೊಳ್ದೇ ಇದ್ರೆ ನೀವು ಹಿಂಗೆ ಜನ ಬಿಡ್ತಿಲ್ಲ. ಅವ್ರು ಲಾಸ್ಟ್ಗೆ ಸಾವು ಬದುಕು ವಿರುದ್ಧ ನಿಮ್ಮೆಲ್ಲ ತೆಗೆದು ಹೊರ್ತಾಕ್ತಾರೆ. ಏನು ಮಾಡ್ತೀರ್ರಿ? ಏನಕ್ಕೆ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ನೀವು?
ಬರ್ಕೊಳ್ಳಿ, ಅವರು ಡೆಪ್ಟಿ ಎನ್ವಿರಾನ್ಮೆಂಟಲ್ ಆಫೀಸರು ಇಲ್ಲಿಂದ ಅಲ್ಲೇ ನಾಪತ್ತೆ ಅಂತ.
ಎಲ್ಲಾದ್ರ ಅಮ್ಮ ಒಂದು ಲಾರಿ ತರಿಸ್ರಿ, ಎತ್ತಾಕೊಂಡು ಹೋಗ್ಬಿಡಿ ಎಲ್ಲ ಆಫೀಸ್ ಉದ್ಯೋಗ ಹಾಕೊಂಡು. ಸ್ವಲ್ಪ ಜವಾಬ್ದಾರಿ ಇಲ್ಲ ಅವ್ರಿಗೆಲ್ಲ. ಎಲ್ಲ ನಾವು ಹಿಡ್ಕೋಬೇಕು. ಈ ಕಪ್ಪೆಗಳು ಜಂಪಾಗಿ ಹೋಗ್ತಾವಲ್ಲ, ಹಂಗೆ ಜಂಪ್ ಆಗ್ತೀವಿ, ಒಬ್ಬರು ಸಿಗಲ್ಲ, ಕೈಗೆ ಸಿಗಲ್ಲ. ಏನು ಮಾಡಿದ್ರಿ ಊರಿಗೆ ನೀವು ಡೆವಲಪ್ಮೆಂಟ್ ಅಣ್ಣ? ಎಷ್ಟು ವರ್ಷ ಆಯ್ತು ನೀವು ಅಲ್ಲಿಂದ ಗಲೀಜು ನೀರು ನೋಡ್ಕೊಂಬಂದು ಉದ್ದಕ್ಕೆ ಆ ಜನಗಳ ಕಾಲೆಲ್ಲ ಹೋಗ್ಬಿಟ್ಟಿದೆ. ಏನು ಮಾಡಿದಿರಿ?
ಸರ್, ನಗರಸಭೆಯವ್ರು ಕೇಳಿದ್ರೆ ನಮಗೆ ಸರಿಯಿಲ್ಲ ಅಂತಾರೆ, ಪಂಚಾಯತಿಯವ್ರು ಕೇಳಿದ್ರೆ ನಮಗೆ ಸರಿಯಿಲ್ಲ ಅಂತಾರೆ. ಅದನ್ನ ಬಾತ್ರೂಮ್ ಕಟ್ಬಿಟ್ರಲ್ಲ.
ಯಾವ ಊರು ನಿಮ್ಮದು? ಕೆರಗೋಡು. ಇಲ್ಲ, ಮಂಡ್ಯ ಡಿಸ್ಟ್ರಿಕ್ಟ್. ನಿಮ್ಮ ಜನ ನೀವು ಸರಿಯಾಗಿ ಮಾಡ್ತಾ ಇದ್ರೆ.
ಏನ್ ತಮ್ಮ ಹೆಸರು?
ಅಲ್ಲಿ ಕೆಂಪರಾಜರು ನಿಮ್ಮದೇ ಕೆರೆ ಅಲ್ವಾ?